Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ cine ಜಗತ್ತಿನ CINIYAANA ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ನಟ, ನಿರ್ಮಾಪಕ, ನಿರ್ದೇಶಕ ರವಿಚಂದ್ರನ್, ಖ್ಯಾತ ನಟಿ ಸೋನಲ್ ಮೊಂತೇರೋ ಹಾಗೂ ಹಿರಿಯ ಕಲಾವಿದರಾದ ರಾಘವೇಂದ್ರ ರಾಜ್ಕುಮಾರ್ ಒಟ್ಟಿಗೆ ಪರವಶ ಚಿತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸದ್ಯ ಡ್ರಾಮಾ ಜೂನಿಯರ್ಸ್ ರಿಯಾಲಿಟಿ ಶೋನಲ್ಲಿ ಬ್ಯುಸಿಯಾಗಿರುವ ನಟ ರವಿಚಂದ್ರನ್ ಗೌರಿ ಶಂಕರ್ ಮತ್ತು the judgment ಸೇರಿದಂತೆ ನಾಲ್ಕು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇದರೊಂದಿಗೆ ಧ್ರುವ ಸರ್ಜಾ ಅಭಿನಯದ ಕೆಡಿ the devil ಚಿತ್ರದಲ್ಲಿಯೂ ಮಹತ್ವದ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇವುಗಳ ಹೊರತಾಗಿ ಅವರು ಇತ್ತೀಚೆಗೆ ಪರವಶ ಎಂಬ ಮತ್ತೊಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಇತ್ತೀಚೆಗಷ್ಟೇ ಚಿತ್ರದ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಸುಧೀಂದ್ರ ನಾಡಿಗರ್ ನಿರ್ದೇಶನದ ಮತ್ತು ಅವ್ಯಕ್ತ ಸಿನಿಮಾಸ್ ಅಡಿಯಲ್ಲಿ ಹರೀಶ್ ಗೌಡ ನಿರ್ಮಾಣದ ಪರವಶ ಚಿತ್ರದಲ್ಲಿ ರವಿಚಂದ್ರನ್ ಜೊತೆಗೆ ರಾಘವೇಂದ್ರ ರಾಜ್ಕುಮಾರ್, ರಾಜೇಶ್ ನಟರಂಗ, ಸುಜಯ್ ಶಾಸ್ತ್ರಿ, ಪವಿತ್ರ ಲೋಕೇಶ್, ಅನನ್ಯ ಮತ್ತು ಇತರರು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದ ತಾರಾಗಣದ ಭಾಗವಾಗಿರುವ ರಾಘವೇಂದ್ರ ರಾಜ್ಕುಮಾರ್ ಅವರೇ ಪರವಶಕ್ಕೆ ಕಥೆಯನ್ನ ಬರೆದಿದ್ದಾರೆ. ಅವರ ಪ್ರಕಾರ ಚಿತ್ರವು ಥ್ರಿಲ್ಲರ್, ಫ್ಯಾಮಿಲಿ ಎಂಟರ್ಟೈನರ್ ಮತ್ತು ರೊಮ್ಯಾನ್ಸ್ ನ ಮಿಶ್ರಣವಾಗಿದ್ದು ಪ್ರೇಕ್ಷಕರ ವಿವಿಧ ಸಂವೇದನೆಗಳನ್ನ ಪೂರೈಸುತ್ತೆ. ಹೊಸ ತಂಡದೊಂದಿಗೆ ಕೆಲಸ ಮಾಡ್ತಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ರವಿಚಂದ್ರನ್, ನಾನು ಈ ಹಿಂದೆ ಮಾಡಿದ್ದಕ್ಕಿಂತ ಭಿನ್ನವಾದ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದೇನೆ. ಚಿತ್ರದಲ್ಲಿ ನನ್ನ ಭಾಗವು ಪೂರ್ಣಗೊಂಡಿದೆ ಮತ್ತು ಸುಧೀಂದ್ರ ನಾಡಿಗರ ನಿರ್ದೇಶನದ ಶೈಲಿಯು ನನಗೆ ಸಾಕಷ್ಟು ಉಲ್ಲಾಸಕರವಾಗಿದೆ ಎಂದರು. ಚಿತ್ರದ ಪೋಸ್ಟರ್ ಅನ್ನ ರವಿಚಂದ್ರನ್ ಮತ್ತು ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿರುವ ಸೋನಲ್ ಮೊಂತೇರೋ ಬಿಡುಗಡೆ ಮಾಡಿದ್ರು. ಚಿತ್ರದ ಕೆಲವು ಭಾಗಗಳ ಚಿತ್ರೀಕರಣ ಮಾತ್ರ ಬಾಕಿ ಇದ್ದು, ಪರವಶ ಚಿತ್ರದ ಚಿತ್ರೀಕರಣ ಮಂಗಳೂರು, ಉಡುಪಿ, ಮಣಿಪಾಲ್, ಕುಂದಾಪುರದಲ್ಲಿ ನಡೆದಿದೆ. ಸಚಿನ್ ಬಸ್ರೂರು ಅವರ ಸಂಗೀತವಿರುವ ಈ ಚಿತ್ರಕ್ಕೆ ಆನಂದ್ ಮೀನಾಕ್ಷಿ ಅವರ ಛಾಯಾಗ್ರಹಣ ಮತ್ತು ಪ್ರತೀಕ್ ಶೆಟ್ಟಿ ಅವರ ಸಂಕಲನವೂ ಇರುತ್ತೆ. ಫಿಲ್ಮ್ಗಳಿಗೆ ಸೆಟ್ ನಿರ್ಮಿಸೋದ್ರಲ್ಲಿ ಕ್ರೇಜಿ ಸ್ಟಾರ್ ಯಾವಾಗ್ಲೂ ಮೊದಲ ಸ್ಥಾನದಲ್ಲಿರ್ತಾರೆ. Crazy star Ravichandran cinema craze ಬಗ್ಗೆ ಪ್ರತ್ಯೇಕವಾಗೇನು ಹೇಳ್ಬೇಕಾಗಿಲ್ಲ. ಕನ್ನಡ ಚಿತ್ರರಂಗಕ್ಕೆ ದುಬಾರಿ ಸಿನಿಮಾಗಳನ್ನ ಪರಿಚಯಿಸಿದ್ದೇ ರವಿಚಂದ್ರನ್. ಸಿನಿಮಾಗಳಲ್ಲಿ ಸದಾ ಪ್ರಯೋಗಗಳನ್ನ ಮಾಡ್ತಾಲೇ ಇರೋ ಕ್ರೇಜಿ ಸ್ಟಾರ್ ಮತ್ತೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ತನಗೆ ಹೆಸರು ಹಣ ಮಾಡಿಕೊಟ್ಟಂತಹ ಪ್ರೇಮಲೋಕ ಮತ್ತೆ ಸೃಷ್ಟಿಸೋದಕ್ಕೆ ಹೊರಟಿದ್ದಾರೆ. ನಲವತ್ತು ವರ್ಷಗಳ ಬಳಿಕ ಮತ್ತೆ ಪ್ರೇಮಲೋಕ ಸೃಷ್ಟಿಯಾಗಲಿದೆ. ಇತ್ತೀಚೆಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕೊಪ್ಪಳದಲ್ಲಿ ನಡೀತಾ ಇರುವ ಕನಕಗಿರಿ ಉತ್ಸವದಲ್ಲಿ ಭಾಗಿಯಾಗಿದ್ರು. ಶಾಂತಿ ಕ್ರಾಂತಿ ಸಿನಿಮಾದಿಂದ ಎಷ್ಟು ಕಳೆದುಕೊಂಡ್ರು ಅಂದು ಅವರ ತಂದೆ ವೀರಸ್ವಾಮಿ ಅವರು ಏನಂದಿದ್ರು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ಪ್ರೇಮಲೋಕದ ಮರುಸೃಷ್ಟಿಯ ಬಗ್ಗೆನೂ ತಿಳಿಸಿದ್ದಾರೆ. ಶಾಂತಿ ಕ್ರಾಂತಿ ಕುರಿತು ಕ್ರೇಜಿ ಸ್ಟಾರ್ ಹೇಳಿದ್ದು ಹೀಗೆ: ತೊಂಬತ್ತರ ದಶಕದಲ್ಲಿ ಅವತ್ತಿಗೆ ಶಾಂತಿ ಕ್ರಾಂತಿ ಸಿನಿಮಾಗೆ ಹತ್ತು ಕೋಟಿ ರೂಪಾಯಿ ಕಳಿತೀನಿ. ಸಿನಿಮಾ ರೆಡಿಯಾದಾಗ ನಾನು ನಮ್ಮ ಅಪ್ಪನಿಗೆ ಸಿನಿಮಾ ತೋರಿಸಿದ್ದೆ. ಆಗ ಅವರು ಆಸ್ಪತ್ರೆಯ ಬೆಡ್ ಮೇಲಿದ್ರು. ಆಗ ಸ್ಟ್ರೆಚರ್ ನಲ್ಲೇ ಅವ್ರನ್ನ ಕರ್ಕೊಂಡು ಹೋಗಿ ಸಿನಿಮಾ ತೋರಿಸಿದ್ದೆ. ಆಗ ನಿನ್ನ ತಪ್ಪು ನಿನಗೆ ಗೊತ್ತಾದ್ರೆ ಸಾಕು, ಮುಂದೆ ಬೆಳಿತೀಯಾ ಎಂದ್ರು. ಆದ್ರೆ ಶಾಂತಿ ಕ್ರಾಂತಿ ಸೋಲಿನ ಕೊರಗ್ನಲ್ಲಿ ನಮ್ಮಪ್ಪ ತೀರ್ಕೊಳ್ಳೋದು ಇಷ್ಟವಿರ್ಲಿಲ್ಲ.
ನನ್ನ ಗೆಲುವನ್ನ ತೋರಿಸಿ ಕಳಿಸಿಕೊಡ್ಬೇಕು ಅಂತ ರಾಮಾಚಾರಿ ಸಿನಿಮಾ ಮಾಡಿದೆ ಅಂತ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹೇಳ್ಕೊಂಡಿದ್ದಾರೆ. ಇನ್ನು ಪ್ರೇಮಲೋಕದ ಮರುಸೃಷ್ಟಿ ಕುರಿತು ಈ ಮೇ ಮೂವತ್ತಕ್ಕೆ ಪ್ರೇಮಲೋಕ ಶುರುವಾಗಲಿದೆ. ನನ್ನ ದೊಡ್ಡ ಮಗ ಮನೋರಂಜನ್ ಆಕ್ಟ್ ಮಾಡ್ತಾನೆ, ಚಿಕ್ಕ ಮಗ ಒಂದು ಚಿಕ್ಕ ಪಾತ್ರ ಮಾಡ್ತಾನೆ, ನಾನು ಅಪ್ಪನ ಪಾತ್ರ ಮಾಡ್ತೇನೆ. ಬರೀ ಇಪ್ಪತ್ತರಿಂದ ಇಪ್ಪತ್ತೈದು ಹಾಡು ಇರುತ್ತೆ ಅಷ್ಟೇ. ಆದ್ರೆ ಇಡೀ ಸಿನಿಮಾದಲ್ಲಿ ಚಿಕ್ಕ ವಯಸ್ಸಿನಿಂದ ಹಿಡಿದು ದೊಡ್ಡವರವರೆಗೂ ತಾಳ ಹಾಕ್ತಾರೆ. ಇದು ನಾನು ಕೊಡುವ ಮಾತು, ಪ್ರೀತಿ ಮೆಲ್ಕು ಹಾಕುತ್ತಾ ಹೋಗ್ತೀರಾ ಎಂದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಅಭಿಮಾನಿಗಳು ಮತ್ತೊಂದು ಪ್ರೇಮಲೋಕಕ್ಕೆ ಕಾದುಕೊಳ್ತಿರೋದಂತೂ ಸುಳ್ಳಲ್ಲ. ರಿಯಾಲಿಟಿ ಶೋ ಜೊತೆಗೆ ವಿಭಿನ್ನ ಚಿತ್ರಗಳ ಮೂಲಕ ಕನ್ನಡ ಸಿನಿಪ್ರಿಯರನ್ನ ರಂಜಿಸ್ತಾ ಇರುವ ನಟ ವಿಜಯ್ ರಾಘವೇಂದ್ರ ಕೇಸ್ ಆಫ್ ಕೊಂಡಾಣ ಬಳಿಕ ಇದೀಗ ಮತ್ತೊಂದು ಕ್ರೈಮ್ ಥ್ರಿಲ್ಲರ್ ಮೂಲಕ ಪ್ರೇಕ್ಷಕರ ಮುಂದೆ ಬರ್ತಿದ್ದಾರೆ. ಸದ್ಯ ಚಿತ್ರದ ಶೀರ್ಷಿಕೆಯಿಂದ ಚಂದನವನದಲ್ಲಿ ಗಮನ ಸೆಳೀತಾ ಇರುವ crime thriller cinema Jog one nought one trailer release ಆಗಿದೆ. ವಿಜಯ್ ಕನ್ನಡಿಗ ಆಕ್ಷನ್ ಕಟ್ ಹೇಳಿರುವ Jog one nought one trailer ಇದೀಗ ಚಿತ್ರಾಭಿಮಾನಿಗಳಿಂದ ಜನಮನ್ನಣೆ ಪಡಿತಾ ಇದೆ. ವಿಭಿನ್ನ ಕಥಾಹಂದರ ಹೊಂದಿರುವ ಚಿತ್ರದ ಬಗ್ಗೆ ಚಿತ್ರತಂಡ ಕೆಲವೊಂದು ವಿಚಾರಗಳನ್ನ ಹಂಚಿಕೊಂಡಿದೆ. ನಾಯಕ ವಿಜಯ್ ರಾಘವೇಂದ್ರ ಮಾತನಾಡಿ, Jog one nought one suspense thriller ಹಾಗೂ ಆಕ್ಷನ್ ಥ್ರಿಲ್ಲರ್ ಚಿತ್ರ, ಲವ್, ಕಾಮಿಡಿ ಹೀಗೆ ಎಲ್ಲಾ ಅಂಶಗಳು ಇವೆ. ಅವಿನಾಶ್ ಆರ್ ಬಾಸೂತ್ಕರ್ ಸಂಗೀತ ನೀಡಿರುವ ಎರಡು ಹಾಡುಗಳು ಈಗಾಗಲೇ ಬಿಡುಗಡೆಯಾಗಿದ್ದು ಅಪಾರ ಮೆಚ್ಚುಗೆಗೆ ಪಾತ್ರವಾಗಿದೆ. ನನ್ನ ಚಿತ್ರಗಳಲ್ಲಿ ಒಂದೆರಡು ಹಿಟ್ ಹಾಡುಗಳು ಇರ್ತಾ ಇದ್ವು, ಆದ್ರೆ ಇತ್ತೀಚಿನ ನನ್ನ ಸಿನಿಮಾಗಳಲ್ಲಿ ಅಂತ ಹಿಟ್ ಹಾಡುಗಳು ಯಾವುದೇ ಇರಲಿಲ್ಲ. ಜೋಗ್ ಒನ್ not one ಚಿತ್ರದ ಹಾಡುಗಳು ಆ ಕೊರತೆಯನ್ನ ದೂರ ಮಾಡಿದೆ. ಈ ಚಿತ್ರದ ಹಾಡುಗಳು ಈಗಾಗಲೇ ಗೆದ್ದಿವೆ. ಇನ್ನು ನಿರ್ಮಾಪಕರ ಹೆಸರು ರಾಘವೇಂದ್ರ, ನಿರ್ದೇಶಕರ ಹೆಸರು ವಿಜಯ್. ಅವರಿಬ್ಬರ ಹೆಸರು ಸೇರಿಸಿದಾಗ ನನ್ನ ಹೆಸರು ವಿಜಯ್ ರಾಘವೇಂದ್ರ. ವಿಕ್ರಮ್ ನನ್ನ ಪಾತ್ರದ ಹೆಸರು. ಸುನಿತ್ ಹಲಿಗೇರಿ ಅವರ ಛಾಯಾಗ್ರಹಣದಲ್ಲಿ ಜೋಗ್ ನೋಡೋದೇ ಚಂದ ಅಂತ ಹೇಳಿ ಹೇಳಿದ್ದಾರೆ. ನಿರ್ದೇಶಕ ವಿಜಯ್ ಕನ್ನಡಿಗ ಮಾತನಾಡಿ, ಈ ಚಿತ್ರದ ಕತೆ ಬರೆದು ನಿರ್ಮಾಪಕರ ಹತ್ರ ಹೋದಾಗ ಕತೆ ಮೆಚ್ಚಿಕೊಂಡು ಚಿತ್ರ ನಿರ್ಮಾಣಕ್ಕೆ ಮುಂದಾದ್ರು. ಈ ಚಿತ್ರದ ಕತೆಗೆ ವಿಜಯ್ ರಾಘವೇಂದ್ರ ಅವರೇ ಸೂಕ್ತ ಎಂದು ಅಂದ್ಕೊಂಡ್ವಿ. ವಿಜಯ್ ರಾಘವೇಂದ್ರ ಅವರು ಕತೆ ಕೇಳಿ ನಟಿಸಲು ಒಪ್ಕೊಂಡ್ರು. ಇದೊಂದು ಥ್ರಿಲ್ಲರ್ ಕತೆ, ಪ್ರೇಕ್ಷಕರಿಗೆ ಇಷ್ಟ ಆಗತ್ತೆ ಅಂತ ತಿಳಿಸಿದ್ರು. Jog one nought one trailer ನೋಡಿದವರಿಗೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಅನ್ನೋದು ಗೊತ್ತಾಗುತ್ತೆ. ವಿಕ್ರಮ್ ಅಂದ್ರೆ ವಿಜಯ್ ರಾಘವೇಂದ್ರ ಹವ್ಯಾಸಿ ಫೋಟೋಗ್ರಾಫರ್. ಅವರು ಜೋಗ್ಗೆ ಬರ್ತಾರೆ. ಈ ಪೊಲೀಸ್ ಸ್ಟೇಷನ್ ಲಿಮಿಟ್ ನಲ್ಲಿ ನೂರ ಮೂವತ್ತೊಂದು ಜನ ಮಿಸ್ಸಿಂಗ್. ಆತ್ಮಹತ್ಯೆ ಮಾಡಿಕೊಂಡ ಮೂವತ್ತೊಂದು ಜನರ ಬಾಡಿ ಸಿಕ್ಕಿದೆ. ಉಳಿದವರು ಇನ್ನೂ ಮಿಸ್ಸಿಂಗ್ ಎಂದು ವಿಕ್ರಮ್ ಹೇಳ್ತಾರೆ. ಜೊತೆಗೆ ಅವರು ಜೋಗ್ ಬಂದ ಉದ್ದೇಶವನ್ನ ರಿವೀಲ್ ಮಾಡ್ತಾರೆ. ಇದಿಷ್ಟು ವಿಚಾರ ಟ್ರೇಲರ್ ನಲ್ಲಿದೆ. ವಿಜಯ ರಾಘವೇಂದ್ರ ಅವರಿಗೆ ನಾಯಕಿಯಾಗಿ ತೇಜಸ್ವಿನಿ ಶೇಖರ್ ನಟಿಸಿದ್ದಾರೆ ಈ ಚಿತ್ರದಲ್ಲಿ. ಇವರ ಜೊತೆ ಗೋವಿಂದೇಗೌಡ, ಕಡ್ಡಿಪುಡಿ ಚಂದ್ರು, ರಾಜೇಶ್ ನಟರಂಗ, ತಿಲಕ್, ನಿರಂಜನ್ ದೇಶಪಾಂಡೆ, ಶಶಿಧರ್, ಪ್ರಸನ್ನ, ಸುಂದರಶ್ರೀ, ಹರ್ಷಿತಾ ಗೌಡ ಜೋಗ್ ಒನ್ not one ಚಿತ್ರದ ತಾರಬಳಗದಲ್ಲಿದ್ದಾರೆ. ಕಲೈ ಮಾಸ್ಟರ್ ನೃತ್ಯ ಸಂಯೋಜನೆ ಮಾಡಿದ್ದು, ಮೋಹನ್ ರಂಗಕಹಳೆ ಸಂಕಲನ ಮತ್ತು ಥ್ರಿಲ್ಲರ್ ಮಂಜು ಸಾಹಸ ನಿರ್ದೇಶನವಿದೆ.
ನಿರ್ಮಾಪಕ ಹಾಗೂ ಕ್ರಿಯೇಟಿವ್ ಡೈರೆಕ್ಟರ್ ರಾಘು ಅವರ ಸೆವೆನ್ ಸ್ಟಾರ್ ಪಿಕ್ಚರ್ಸ್ ಅಡಿಯಲ್ಲಿ ಅದ್ದೂರಿಯಾಗಿ ಸಿನಿಮಾ ನಿರ್ಮಾಣವಾಗಿದೆ. ಸದ್ಯ ಟ್ರೇಲರ್ನಿಂದ ಗಮನ ಸೆಳೀತಾ ಇರುವ ಸಿನಿಮಾ ಮಾರ್ಚ್ ಏಳರಂದು ತೆರೆಗೆ ಬರಲಿದೆ. ಕನ್ನಡದ ಜೊತೆಗೆ ಪರಭಾಷೆಯಲ್ಲಿ ಸ್ಯಾಂಡಲ್ವುಡ್ನ ಕಂಚಿನ ಕಂಠದ ನಟ ವಸಿಷ್ಠ ಸಿಂಹ ಮಿಂಚುತ್ತಾ ಇದ್ದಾರೆ. ಜೊತೆಗೆ ಕನ್ನಡದಲ್ಲೂ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಗಾಯಕನಾಗಿ ತೆಲುಗು ಚಿತ್ರಕ್ಕೆ ಪರಿಚಿತರಾಗಿದ್ದ ವಸಿಷ್ಠ ಸಿಂಹ ಒಡೆಲಾ ರೈಲ್ವೆ ಸ್ಟೇಷನ್ ಮೂಲಕ ನಾಯಕನಾಗಿಯೂ ತೆಲುಗು ಸಿನಿಮಂದಿಯ ಹೃದಯ ಗೆದ್ದಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಸಿಷ್ಠ ಸಿಂಹ ನಾಯಕನಾಗಿ ಅಭಿನಯಿಸಿದ್ದ ಒಡೆಲಾ ರೈಲ್ವೆ ಸ್ಟೇಷನ್ ಸಿನಿಮಾ ಆಹಾ ಓಟಿಟಿಯಲ್ಲಿ ಬಿಡುಗಡೆಯಾಗಿ ಅದ್ಭುತ ಪ್ರತಿಕ್ರಿಯೆ ಗಳಿಸಿತ್ತು. ಈ ಚಿತ್ರದಲ್ಲಿ ವಸಿಷ್ಠ ವಿಭಿನ್ನ ಪಾತ್ರದಲ್ಲಿ ಅಭಿನಯಿಸಿದ್ರು. ತಿರುಪತಿ ಎಂಬ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು ದೋಬಿಯಾಗಿ ಮಿಂಚಿದ್ರು. ಇದುವರೆಗೂ ಮಾಡಿರದ ವಿಶಿಷ್ಟ ಪಾತ್ರ ಅದಾಗಿತ್ತು. ಇದೀಗ Odela railway station part two ತಯಾರಾಗ್ತಿದೆ. ಇದರಲ್ಲೂ ವಸಿಷ್ಠ ಸಿಂಹ ಅವರು ನಾಯಕನಾಗಿ ಅಭಿನಯಿಸ್ತಾ ಇದ್ದಾರೆ. ಚಿತ್ರದ ಮುಹೂರ್ತ ಇತ್ತೀಚೆಗೆ ಉತ್ತರ ಪ್ರದೇಶದ ಕಾಶಿ ವಿಶ್ವನಾಥನ ಕ್ಷೇತ್ರ ವಾರಣಾಸಿಯಲ್ಲಿ ನೆರವೇರಿದೆ. ಒಡೆಲಾ ರೈಲ್ವೆ ಸ್ಟೇಷನ್ ಸೀಕ್ವೆಲ್ನ ಶೂಟಿಂಗ್ ಮಾರ್ಚ್ ಒಂದರಿಂದಲೇ ಪ್ರಾರಂಭವಾಗಿದೆ. ವಸಿಷ್ಠ ಸಿಂಹ ಹಾಗೂ ಹರಿಪ್ರಿಯಾ ಸೋಷಿಯಲ್ ಮೀಡಿಯಾದಲ್ಲಿ ಈ ಕುರಿತು ವಿಡಿಯೋ ಹಂಚಿಕೊಂಡಿದ್ದಾರೆ. ವಿಡಿಯೋದಲ್ಲಿ ಸಿನಿಮಾದ ಮುಹೂರ್ತ ಕಾರ್ಯಕ್ರಮದ ವಿಡಿಯೋ ಗ್ಲಿಂಪ್ಸ್ಗಳಿವೆ. ತಮನ್ನಾ ವಸಿಷ್ಠ ಸಿಂಹ ಫೋಟೋಗೆ ಪೋಸ್ ಕೊಟ್ಟಿದ್ದು, ಇದರಲ್ಲಿ ಹರಿಪ್ರಿಯಾ ಕೂಡ ಇದ್ದಾರೆ. ತಮನ್ನಾ ಅವರು ವಾರಣಾಸಿಯಲ್ಲಿ ತೆಗೆದ ತಮ್ಮ ಚಿತ್ರಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಒಡೆಲಾ ರೈಲ್ವೆ ಸ್ಟೇಷನ್ ಮೊದಲ ಭಾಗದಲ್ಲಿ ವಸಿಷ್ಠ ಸಿಂಹ ಜೊತೆಗೆ ನಾಯಕಿಯಾಗಿ ನಟಿ ಹೆಬಾ ಪಟೇಲ್ ಅಭಿನಯಿಸಿದ್ರು. ಆದ್ರೆ ಈಗ ಎರಡನೇ ಭಾಗದಲ್ಲಿ ತಮನ್ನಾ ಭಾಟಿಯ ಜೊತೆ ವಸಿಷ್ಠ ಸಿಂಹ ತೆರೆ ಹಂಚಿಕೊಳ್ಳಲಿದ್ದಾರೆ. ಹಾಗಂತ ಹೆಬಾ ಪಾಟೀಲ್ ಇಲ್ಲ ಅಂತಲ್ಲ, ಅವರು ಕೂಡ ಪ್ರಮುಖ ಪಾತ್ರವೊಂದಲ್ಲಿ ನಟಿಸಿದ್ದಾರೆ. ಮಧು ಕ್ರಿಯೇಷನ್ಸ್ ಮತ್ತು ಸಂಪತ್ ನಂದಿ ಟೀಮ್ ವರ್ಕ್ ಬ್ಯಾನರ್ ನಡಿ ಡಿ ಮಧು ಚಿತ್ರ ನಿರ್ಮಾಣ ಮಾಡ್ತಾ ಇದ್ದು, ಅಶೋಕ ತೇಜ ಒಡೇಲಾ ರೈಲ್ವೆ ಸ್ಟೇಷನ್ ಸೀಕ್ವೆಲ್ಗೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಸೌಂದರರಾಜನ್ ಎಸ್ ಛಾಯಾಗ್ರಹಣ, ಕಾಂತಾರ ಮ್ಯೂಸಿಕ್ ಮಾಂತ್ರಿಕ ಅಜನೀಶ್ ಲೋಕನಾಥ್ ಸಂಗೀತ ಈ ಚಿತ್ರಕ್ಕಿದೆ. ಜಾಲಿಡೇಸ್ ಖ್ಯಾತಿಯ ನಟ ಪ್ರದೀಪ್ ಬೋಗಡಿ ಅವರು ದಿವಂಗತ ಕೆ ಶಿವರಾಮ್ ಅವರ ಅಳಿಯ ಅನ್ನೋದು ಎಲ್ಲರಿಗೂ ತಿಳಿದಿರೋ ವಿಚಾರ. ಈಗ ಸಿಸಿಎಲ್ ಸೀಸನ್ ನಡೀತಾ ಇದೆ. ಅದರಲ್ಲಿ ಕರ್ನಾಟಕ ಬುಲ್ಡೋಸರ್ನ ನಟ ಪ್ರದೀಪ್ ಬೋಗಡಿ ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪ್ರದೀಪ್ ಮಾವ ಹಾಗೂ ನಟ ಮಾಜಿ ಐಎಎಸ್ ಅಧಿಕಾರಿ ಕೆ ಶಿವರಾಮ್ ನಿಧನರಾಗಿದ್ದಾರೆ. ಶಿವರಾಮ್ ಆಸ್ಪತ್ರೆಯಲ್ಲಿದ್ದಾಗಲೂ ಕೂಡ ಪ್ರದೀಪ್ ಶಾರ್ಜಾದಲ್ಲಿ ಕರ್ನಾಟಕ ಬುಲ್ಡೋಸರ್ ಪರ ಸಿಸಿಎಲ್ ಆಡ್ತಾ ಇದ್ರು. ಆದ್ರೆ ಮಾವನ ಸ್ಥಿತಿ ಗಂಭೀರವಾಗಿದೆ ಎಂದು ತಿಳಿದು ಆಸ್ಪತ್ರೆಗೆ ಬಂದಿದ್ರು. ಬಳಿಕ ಶಿವರಾಮ್ ಅಂತ್ಯ ಸಂಸ್ಕಾರ ಮುಗಿಯೋವರೆಗೂ ಕುಟುಂಬದವರ ಜೊತೆಗಿದ್ರು. ಅಂತ್ಯ ಸಂಸ್ಕಾರ ಮುಗಿದೊಡನೆ ಮತ್ತೆ ಸಿಸಿಎಲ್ ಆಡಲು ಹೈದರಾಬಾದ್ಗೆ ಬಂದಿದ್ದಾರೆ. ರಾಜೀವ್ ಗಾಂಧಿ ಮೈದಾನದಲ್ಲಿ ಚೆನ್ನೈ ತಂಡದ ವಿರುದ್ಧ ಸಿಸಿಎಲ್ ಪಂದ್ಯದಲ್ಲಿ ಪ್ರದೀಪ್ ಭಾಗಿಯಾಗಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದಲೂ ಪ್ರದೀಪ್ ಕರ್ನಾಟಕ ಬುಲ್ಡೋಸರ್ ತಂಡದ ಪ್ರಮುಖ ಆಟಗಾರರಾಗಿದ್ದಾರೆ. ಹೀಗಾಗಿ ಅವರ ಅನುಪಸ್ಥಿತಿ ಕಿಚ್ಚ ಸುದೀಪ್ ತಂಡಕ್ಕೆ ಅಗತ್ಯವಾಗಿತ್ತು. ತಂಡಕ್ಕೆ ಅಗತ್ಯವಿದ್ದಾಗ ವೈಯಕ್ತಿಕ ನೋವನ್ನು ಕೂಡ ಮರೆತು ಪ್ರದೀಪ್ ಅರ್ಧಶತಕ ಸಿಡಿಸಿದ್ರು. ಬಳಿಕ ಈ ಇನ್ನಿಂಗ್ಸ್ ಅನ್ನ ಅವರು ತಮ್ಮ ಮಾವ ಕೆ ಶಿವರಾಮ್ಗೆ ಅರ್ಪಿಸಿದ್ದಾರೆ. ಪ್ರದೀಪ್ ಆಟಕ್ಕೆ ಅಭಿಮಾನಿಗಳು ಮೆಚ್ಚುಗೆ ಸೂಚಿಸಿದ್ದಾರೆ.
ಕನ್ನಡದ ಖ್ಯಾತ ಕಲಾವಿದೆ ತಾರಾ ಅನುರಾಧ ಅವರು ಜನ್ಮದಿನದ ಸಂಭ್ರಮದಲ್ಲಿದ್ದಾರೆ. ಅಭಿಮಾನಿಗಳು, ಬಂಧುಗಳು ಅವರಿಗೆ ಶುಭ ಹಾರೈಸ್ತಿದ್ದಾರೆ. ಆದ್ರೆ ಭರ್ಜರಿ ಸೆಲೆಬ್ರೇಷನ್ ಏನ್ ಕಾಣ್ತಾ ಇಲ್ಲ. ಪ್ರತಿಭಾವಂತ ಕಲಾವಿದೆ ತಾರಾ ಅವರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಿದೆ. ಈ ಸಂದರ್ಭದಲ್ಲಿ ತಾರಾ ಅವರ ವೃತ್ತಿ ಜೀವನದ ಕೆಲವು ಪ್ರಮುಖ ಸಂಗತಿಗಳನ್ನ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ತಾರಾ ಅವರು ಕನ್ನಡದ ಪ್ರತಿಭಾವಂತ ಕಲಾವಿದೆ. ಅವರು ಅಭಿನಯಿಸಿದ ಪಾತ್ರಗಳು ಅತ್ಯಪರೂಪ. ಆದರೆ ಅವರು ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಿದ್ದು ಕನ್ನಡ ಸಿನಿಮಾ ಮೂಲಕ ಅಲ್ಲ ಅನ್ನೋ ಸಂಗತಿ ನಿಮ್ಗೆ ಗೊತ್ತೇ? ಹೌದು, ಅವರ ಮೊಟ್ಟಮೊದಲ ಸಿನಿಮಾ ತಮಿಳಿನ ಇಂಗೆಯಂ ಅವರು ಗಂಗೈ. ಮುರಳಿ ನಾಯಕನಾಗಿದ್ದ ಈ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆಯಿತು. ಈ ಸಿನಿಮಾ ನಿರ್ದೇಶಕರು ಎಸ್ ಎಸ್ ಮಣಿವಣ್ಣನ್. ತಾರಾ ಅವರ ಮೊದಲ ಕನ್ನಡ ಸಿನಿಮಾ ತುಳಸೀದಳ. ಮಾಟ ಮಂತ್ರ ಕಥೆಯನ್ನ ಹೊಂದಿದ ಈ ಸಿನಿಮಾದಲ್ಲಿ ಚಿಕ್ಕ ಪಾತ್ರವೊಂದರಲ್ಲಿ ತಾರಾ ಅಭಿನಯಿಸಿದ್ರು. ಶಿವರಾಜ್ ಕುಮಾರ್ ಅವರ ಮೊದಲ ಸಿನಿಮಾ ಆನಂದ್. ಈ ಸಿನಿಮಾದಲ್ಲೂ ತಾರಾ ಅಭಿನಯಿಸಿದ್ದಾರೆ. ಕನ್ನಡದ ಬಹುತೇಕ ಎಲ್ಲಾ ನಾಯಕರ ಜೊತೆಗೂ ತಾರಾ ಅಭಿನಯಿಸಿದ್ದಾರೆ. ಈ ನಾಲ್ಕು ದಶಕದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ರವಿಚಂದ್ರನ್, ಅನಂತ್ನಾಗ್ ಸೇರಿದಂತೆ ಕನ್ನಡದ ಬಹುತೇಕ ನಾಯಕ ನಟರ ಜೊತೆ ತಾರಾ ಅವರಿಗೆ ಅವಕಾಶ ಸಿಕ್ಕಿದೆ. ನಟನೆಗಾಗಿ ಹಲವು ಪ್ರಶಸ್ತಿಗಳು ತಾರಾ ಅವರಿಗೆ ಸಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆಲುಗು ಸಿನಿಮಾ ಮಾ ಇಂತಿ ಕಥಾ ಅಭಿನಯಕ್ಕಾಗಿ ಆಂಧ್ರಪ್ರದೇಶ ಸರ್ಕಾರದಿಂದ ಅತ್ಯುತ್ತಮ ಪೋಷಕ ನಟಿ ನಂದಿ ಪ್ರಶಸ್ತಿ ಬಂದಿದೆ. ಇದೇ ವರ್ಷ ಕನ್ನಡ ಸಿನಿಮಾ ಕ್ರಮದಲ್ಲಿನ ನಟನೆಗಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿಯು ಕರ್ನಾಟಕ ಸರ್ಕಾರದಿಂದ ದೊರಕಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮುಂಜಾನೆಯ ಮಂಜು ಸಿನಿಮಾದಲ್ಲಿನ ಅಭಿನಯಕ್ಕಾಗಿ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾನೂನು ಸುಬ್ಬಮ್ಮ ಹೆಗ್ಗಡತಿ ಸಿನಿಮಾ ನಟನೆಗಾಗಿ ಕರ್ನಾಟಕ ಸರ್ಕಾರದಿಂದ ಅತ್ಯುತ್ತಮ ನಟಿ ಹಾಗೂ ಫಿಲಂಫೇರ್ನಿಂದ ಅತ್ಯುತ್ತಮ ನಟಿ ಪ್ರಶಸ್ತಿ, ಎರಡ್ ಸಾವಿರದ ಐದರಲ್ಲಿ ಹಸೀನಾ ಸಿನಿಮಾಕ್ಕಾಗಿ ಅತ್ಯುತ್ತಮ ನಟಿ ರಾಷ್ಟ್ರೀಯ ಪ್ರಶಸ್ತಿ, ಎರಡ್ ಸಾವಿರದ ಆರರಲ್ಲಿ ಶ್ರೀ ಕೈವಾರ ತಾತಯ್ಯ ಅತ್ಯುತ್ತಮ ಪೋಷಕ ನಟಿ ಸುವರ್ಣ ಚಲನಚಿತ್ರ ಪ್ರಶಸ್ತಿ, ಈ ಬಂಧನ ಸಿನಿಮಾ ನಟನೆಗಾಗಿ ಫಿಲಂಫೇರ್ ಪ್ರಶಸ್ತಿ, ಹೆಬ್ಬೆಟ್ ರಾಮಕ್ಕ ಸಿನಿಮಾಕ್ಕಾಗಿ ಅತ್ಯುತ್ತಮ ನಟಿ ರಾಜ್ಯ ಚಲನಚಿತ್ರ ಪ್ರಶಸ್ತಿ ತಾರಾ ಅನುರಾಧ ಅವರಿಗೆ ಸಂದಿದೆ. ಜನ್ಮದಿನ ಸಂದರ್ಭದಲ್ಲಿರುವ ತಾರಾ ಅನುರಾಧ ಅವರಿಗೆ ನಮ್ಮ ಕಡೆಯಿಂದಲೂ ಶುಭಾಶಯಗಳು.